Goa C M Pramod Sawant ಮಾಂಸ ಸೇವಿಸಿ ಉಡುಪಿ ಕೃಷ್ಣ ಮಠಕ್ಕೆ ಭೇಟಿ ನೀಡಿದ್ರಂತೆ. ಹೀಗಂತ ಕಾಂಗ್ರೆಸ್ ಮುಖಂಡ ರಮೇಶ್ ಕಾಂಚನ್ ಆರೋಪಣೆ ಮಾಡಿದ್ದಾರೆ. Siddaramaiah ಮಾಡಿದ್ರೆ ತಪ್ಪು, ಆದ್ರೆ GOA CM ಮಾಡಿದ್ರೆ ಸರಿನಾ ಅಂತ ರಮೇಶ್ ಪ್ರಶ್ನೆಯನ್ನ ಮಾಡಿದ್ದಾರೆ.
ಬಿಜೆಪಿಯವರು ಇನ್ನೊಬ್ಬರಿಗೆ ಹೇಳುವಂತದ್ದು ಬಿಡಬೇಕು. ಇವತ್ತು Siddaramaiah ನವರು ಎಲ್ಲಿಯಾದರೂ ನಾನ್ ವೆಜ್ ತಿಂದು ದೇವಸ್ಥಾನಕ್ಕೆ ಹೋದ್ರೆ ಅದು ತಪ್ಪು, ಇವತ್ತು ಗೋವಾದ ಮುಖ್ಯಮಂತ್ರಿ ದೇವಸ್ಥಾನಕ್ಕೆ ಹೋದ್ರೆ ಸರಿ ಎಂಬುದ ಈ ದ್ವಂದ್ವ ನಿಲುವು ಇದು ನಾನು ಖಂಡನೀಯ. ಪ್ರಾಯಶಃ Siddaramaiah ನಾನ್ ವೆಜ್ ತಿನ್ಕೊಂಡು ದೇವಸ್ಥಾನ ಹೋಗಿದ್ದಾರೆ, ಅವರು ಹಿಂದೂ ವಿರೋಧಿಗಳು, ಕಾಂಗ್ರೆಸ್ಗರು ಹಿಂದೂ ವಿರೋಧಿಗಳು ಅಂತ ಹೇಳುವಂತ ಬಿಜೆಪಿಗರು ಇವತ್ತು ಇವರು ಏನ್ ಮಾಡಿದ್ದಾರೆ? ಇವತ್ತು ಇವರು ಪ್ರವಾಸಿ ತಂಗುದಾಣದಲ್ಲಿ ಭರ್ಜರಿ ಊಟ ಮಾಡಿ ನಾನ್ ವೆಜ್ ತಿನ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ?
ಓಲಾ ಉಬರ್ ಕಂಪನಿಗಳ ಮೇಲೆ ಸರ್ಕಾರ ಸಮರ ಸಾರಿದೆ. ಆದ್ರೆ ಕಂಪನಿಗಳ ಮೇಲೆ ಕ್ರಮ ಜರುಗಿಸದೆ ಬಡಪಾಯಿ ಆಟೋ ಚಾಲಕರ
ನಿಮ್ ಕ್ರೆಡಿಟ್ ಸ್ಕೋರ್ ಕಡಿಮೆ ಇದ್ರೆ ಬ್ಯಾಂಕ್ ಸಾಲ ಇರಲಿ, ಮದ್ವೆ ಆಗಕ್ ಹುಡುಗಿ ಕೂಡ ಕೊಡಲ್ಲ. ಕ್ರೆಡಿಟ್ ಸ್ಕೋರ್ ಇಂಪ್ರೂವ್ ಮಾಡ್ಕೋಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.
ಮೇಲೆ ಸಾರಿಗೆ ಇಲಾಖೆ ದರ್ಪವನ್ನ ಮಾಡಿದೆ. ಓಲಾ ಉಬರ್ ಆಟೋ ಓಡಿಸ್ತಾ ಇದ್ದಂತ ಒಂಬತ್ತು ಆಟೋಗಳನ್ನ ಸೀಸ್ ಮಾಡಿ ದಂಡವನ್ನ ಹಾಕಿದ್ರು. ಸಿಟ್ಟಿಗೆದ್ದಂತ ಆಟೋ ಚಾಲಕರು ಜಯನಗರ ಆರ್ಟಿಒಗೆ ಮುತ್ತಿಗೆಯನ್ನ ಹಾಕಿ ಪ್ರತಿಭಟನೆಯನ್ನ ಮಾಡಿದ್ರು.
ಸರ್ಕಾರ ಏನ್ ನಿಗದಿ ಮಾಡಿದೆಯೋ ಅದೇ ಅಮೌಂಟೇ ಕೊಡ್ತಿದ್ದಾರೆ ವಿನ ಈ ಅಗ್ರಿಕಲ್ಚರ್ ಕಂಪನಿಗಳು ನಮಗೆ ಯಾವುದೇ ರೀತಿ ಹೆಚ್ಚುವರಿ ಅಮೌಂಟ್ ನಮ್ಗೆ ಸಿಗೋದಿಲ್ಲ. ಇದು ಪ್ರತಿಯೊಬ್ಬ ಚಾಲಕನ ಅಳಲು ಕೂಡ. ಇದು ಪ್ರತಿಯೊಬ್ಬರಿಗೂ ನಮ್ಮ ಪ್ರಯಾಣಿಕರಿಗೂ ಇವರು ನಾವು ಮೀಡಿಯಾದಲ್ಲಿ ಮತ್ತೆ ರಾಜಕೀಯ ಈ ಶ್ರೀರಾಮುಲು ಅವರು ಏನ್ ಹೇಳ್ತಿದ್ದಾರೆ, ಅಗ್ರಿಕೇಟರ್ ಕಂಪನಿಗಳು ಮಾಡ್ತಾ ಇರೋ ಒಂದು ಮೋಸನ ಆಟೋ ಚಾಲಕರು ಮಾಡ್ತಿದ್ದಾರೆ ಅಂತ ಹೇಳೋದು ಇದು ತುಂಬಾ ಅನ್ಯಾಯ. ಖಂಡಿತ ಮೇಡಮ್, ನಮ್ಗೆ ಇದು ಓಲಾ ಊಬರ್ ಇಲ್ಲದೆ ಇರೋಕ್ ಮುಂಚೆನೆ ನಾವು ಉತ್ತಮವಾದಂತ ಜೀವನ ಮಾಡ್ತಿದ್ವಿ, ಈ ಇನ್ನು ಮುಂದೆನೂ ನಾವು ಮಾಡ್ತೀವಿ. ಖಂಡಿತ ಪ್ರಯಾಣಿಕರಿಗೂ ಅಥವಾ ನಮ್ಮ ಆಟೋ ಚಾಲಕರಿಗೂ ಮೋಸ ಆಗದೆ ಇರೋ ರೀತಿಯನ್ನ ಈ ಆ್ಯಪ್ಗಳಿದ್ರೆ ಖಂಡಿತ ಅದು ಇರ್ಲಿ ಅಂತ ನಾವ್ ಹೇಳ್ತೀವಿ. ಅದು ಇಲ್ಲ ಅನ್ನೋದಾದ್ರೆ ಸರ್ಕಾರನೇ ಒಂದು ಆಪ್ ಅನ್ನ ಬಿಡ್ಲಿ, ನಾವು ಅದಕ್ಕೆ ಬದ್ಧವಾಗಿರ್ತೀವಿ. ಅದು ಏನ್ ನಿಗದಿಪಡಿಸಿರ್ತಾರೋ ಅದನ್ನ ನಾವು ಚಾಚು ತಪ್ಪದೆ ಮಾಡ್ತೀವಿ ಅಂತ ಹೇಳ್ತೀವಿ.
ಬೆಂಗಳೂರಲ್ಲಿ ಒಂದ್ ಕಡೆ ಬುಲ್ಡೋಸರ್ಗಳು ಗರ್ಜಿಸ್ತಾ ಇದ್ರೆ ಮತ್ತೊಂದ್ ಕಡೆ ಜನರ ಆಕ್ರೋಶದ ಜೊತೆ ಸೂರು ಕಳ್ಕೊಂಡಿದಾರಲ್ಲ, ಅವರ ಕಣ್ಣೀರು ಮನಸ್ಸು ಕಲಕ್ತಾ ಇತ್ತು. ಇವತ್ತು ಕೂಡ ಅಧಿಕಾರಿಗಳು ಮತ್ತದೇ ಒಂದೇ ಕಣ್ಣಿಗೆ ಬೆಣ್ಣೆ ಮತ್ತೊಂದ್ ಕಣ್ಣಿಗೆ ಸುಣ್ಣ ಅನ್ನುವ ಪ್ರವೃತ್ತಿಯನ್ನ ಮುಂದುವರಿಸಿದ್ರು.
ಜೆಸಿಬಿಗಳ ಘರ್ಜನೆ ಜೊತೆ ಜನರ ಆಕ್ರೋಶ, ಮನೆ ಮಠ ಕಳ್ಕೊಂಡವರ ಕಣ್ಣೀರು. ಒಂದ್ ಕಡೆ ಜೆಸಿಬಿಗಳ ಘರ್ಜನೆ, ಇನ್ನೊಂದ್ ಕಡೆ ಜೆಸಿಬಿ ಹೊಡೆತಕ್ಕೆ ಉರುಳಿ ಬೀಳ್ತಾ ಇರುವ ಮನೆಗಳು. ಈ ನಡುವೆ ಇದ್ದ ಸೂರು ಹೋಯ್ತಲ್ಲ ಅಂತ ಕಣ್ಣೀರಿನ ಜೊತೆ ಆಕ್ರೋಶ. ಈ ಎಲ್ಲಾ ದೃಶ್ಯಗಳು ಇವತ್ತು ನೋಡುಗರ ಹೃದಯ ಕಲಕುವಂತಿತ್ತು. ದೃಶ್ಯ ಒಂದು, ವೃದ್ಧೆಯ ಕಣ್ಣೀರು. ಮಹದೇವಪುರದ ಶೀಲವಂತ ಕೆರೆ ಸಂಪರ್ಕ ಕಲ್ಪಿಸೋ ರಾಜಕಾಲುವೆ ಒತ್ತುವರಿ ತೆರವು ವೇಳೆ ಇಳಿ ವಯಸ್ಸಿನ ಅಜ್ಜಿ ಜೆಸಿಬಿಗೆ ಅಡ್ಡ ಕುಳಿತ ಪ್ರಸಂಗವೂ ನಡೆಯಿತು. ಆದ್ರೆ ಪಾಲಿಕೆ ಅಧಿಕಾರಿಗಳು ಇದ್ಯಾವುದಕ್ಕೂ ಕ್ಯಾರೆ ಎನ್ನದೆ ಮನೆಯನ್ನ ಒಡೆದು ಕೆಡವಿದ್ರು. ಈ ವೇಳೆ ವೃದ್ಧೆ ಕಣ್ಣೀರಿಟ್ಟಿದ್ದು ಮಾತ್ರ ಹೃದಯ ಕಲಕುವಂತಿತ್ತು.
ಬೇಕು ಸ್ವಾಮಿ, ನಾವು ಎಲ್ಲಿ ಕಾಲ ಮಾಡಬೇಕು?
ನಮ್ಮ ಸ್ವಂತದಲ್ಲಿ ನಾವು ಇದ್ದು ಈ ಕೆಲಸ ಮಾಡ್ಬಿಟ್ರಲ್ಲ ಸ್ವಾಮಿ. ಅದ್ರಾಗಿಲ್ಲ ಸ್ವಾಮಿ, ಅದಕ್ಕೆ ಬೇರೆ ಆ ಕಡೆ ಇರೋದು ಅದು ಜಾಗ. ನಮ್ದೆಲ್ಲ ಹೊಡ್ದಾಕ್ಬಿಟ್ರು.
ದೃಶ್ಯ ಎರಡು, ಕೈ ಮುಗಿದು ಕಣ್ಣೀರಿಟ್ಟ ಮಹಿಳೆ. ಕಾಲುವೆ ಬಳಿಯ ಮನೆಗಳಿಗೆ ನೋಟಿಸ್ ನೀಡಿ ತೆರವು ಮಾಡ್ತಾ ಇದ್ದಿದ್ರಿಂದ ಸ್ಥಳೀಯರು ನಮ್ಮ ಮನೆ ಹೋಯ್ತಲ್ಲ ಅಂತ ಕಣ್ಣೀರ್ ಹಾಕ್ತಾ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಕಳೆದ ಇಪ್ಪತ್ತು ವರ್ಷಗಳಿಂದ ಇಲ್ಲಿಯೇ ವಾಸ ಮಾಡ್ತಿದ್ದೇವೆ, ಮುಂದೆ ನಾವ್ ಎಲ್ಲಿಗೆ ಹೋಗೋದು ಅಂತ ಅಸಹಾಯಕತೆ ವ್ಯಕ್ತಪಡಿಸಿದ್ರು.
ವಾಸ ಆಗಿದ್ದೀವಿ, ಟ್ಯಾಕ್ಸ್ ಕಟ್ಕೊಂಡ್ ಬಂದಿದ್ದೀವಿ. ವಾಟರ್ ಬಿಲ್ಗಳು, ಕರೆಂಟ್ ಬಿಲ್ಗಳು ಯಾವುದು ಪೆಂಡಿಂಗ್ ಇಟ್ಟಿಲ್ಲ ಗೌರ್ಮೆಂಟ್ಗೆ. ದಯವಿಟ್ಟು ನಾವು ಗೌರ್ಮೆಂಟ್ ಜಾಗದಲ್ಲಿ ಕಟ್ಟಿಲ್ಲ. ಆದ್ರಲ್ಲಿ ನಾವು ತಗೊಂಡು ದುಡ್ಡು ಹರೀಶ್ ಅವ್ರ ಹತ್ರ ತಗೊಂಡು ನಾವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀವಿ.
ಗಾಯತ್ರಿ ಲೇಔಟ್ ಅಪಾರ್ಟ್ಮೆಂಟ್ ಬಳಿಯ ಅಧಿಕಾರಿಗಳು ಸರ್ವೆ ಮಾಡೋದ್ರಲ್ಲಿ ಎಡವಟ್ ಮಾಡಿರೋ ಆರೋಪ ಕೇಳಿಬಂದಿದೆ. ನೀವು ಕೊಟ್ಟಿರುವ ನೋಟಿಸ್ನಲ್ಲಿ ಸರ್ವೆ ನಂಬರ್ ತಪ್ಪಾಗಿ ನಮೂದಾಗಿದ್ದು, ಎಲ್ಲಾ ಕಡೆ ತೆರವು ಮಾಡಿ ಆಮೇಲೆ ನಮೂದು ಮಾಡಿ ಅಂತ ಅಧಿಕಾರಿಗಳ ಮೇಲೆ ಗರಂ ಆಗಿದ್ರು.
ಪಾರ್ಕ್ ಮಾಡಿರೋಷ್ಟು ಹೊಡಿತೀವಿ ಅಂತ ಹೇಳಿದ್ದಾರೆ. ನಮ್ಮ ಕಾಂಪೌಂಡ್ಗೆ ಟೂ ಮೀಟರ್ಸ್ ಅಂತ ಮಾಡಿದ್ದಾರೆ. ಟೂ ಮೀಟರ್ಸ್ ಅಂದರೆ ಕಾಂಪೌಂಡಿಂದ ಗೋಡೆಗೆ two two and half meters ನಾವು ಬಿಟ್ಟಿದ್ದೀವಿ. ಗೋಡೆ ಇನ್ನ ಮೂರು ಅಡಿ ಹೋಗುತ್ತೆ, ಒಟ್ಟು ಟೋಟಲ್ ಆರು ಅಡಿ ಆರು ಅಡಿ ಆರೂವರೆ ಅಡಿ ಹೋಗುತ್ತೆ ಅಂತಾರೆ. ಅದೇ ಹೋದ್ರೆ ಮನೆ ಏನಿರಲ್ಲ, ಫುಲ್ ಮನೆ ಬಿದ್ದೋಗುತ್ತೆ ಅಷ್ಟೇ.
ದೃಶ್ಯ ನಾಲ್ಕು, ಅಧಿಕಾರಿಗಳ ವಿರುದ್ಧ ಆಕ್ರೋಶ. ತೆರವು ಕಾರ್ಯಾಚರಣೆ ವೇಳೆ ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಮುಗಿಬಿದ್ದಿದ್ರು. ತೆರವುಗೊಳಿಸಿದ ಬಳಿಕ ಅವಶೇಷಗಳನ್ನ ಅಲ್ಲಿಯೇ ಬಿಡ್ತಿದ್ದು, ನಮ್ಮ ಮನೆಗಳಿಗೆ ನೀರ್ನುಗ್ಗುತ್ತೆ, ಹಿಂದೆ ತೆರವುಗೊಳಿಸಬೇಕು ಅಂತ ಸಿಟ್ಟಿಗೆದ್ದಿದ್ರು.
ಸಾಯಿಸ್ಬಿಟ್ಟು ಹೋಗ್ಬಿಡಿ, ಬಿಲ್ಡಿಂಗ್ ಎಲ್ಲ ಹೊಡೆದ್ಬಿಟ್ಟು ಎಲ್ಲ. ಯಾರಿಗೆ ಹೇಳೋ ನಾನು ಅಲ್ಲಿ ಇಲ್ಲ, ಅಲ್ಲೇ ಅಲ್ಲೇ ಅಂದ್ರೆ ಸರಿ ಮಾರಿ ಇನ್ನೊಂದ್ಸಲ ಗೊತ್ತಾಗುತ್ತೆ. ಹಳೆ ಪೇಪರ್ ನಮ್ಮ ಹತ್ರ ಐತೆ, ಹೇಳು ನಮ್ಮ ಪೇಪರ್.
ಬಡವರೇ ಟಾರ್ಗೆಟ್, ಶ್ರೀಮಂತರಿಗೆ ಶ್ರೀರಕ್ಷೆ, ದೊಡ್ಡವರನ್ನ ಬಿಟ್ಟು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ. ಇನ್ನು ಬೆಂಗಳೂರಿನಲ್ಲಿ ಆಪರೇಷನ್ ಬುಲ್ಡೋಸರ್ ಬಿಲ್ಡಪ್ ಮತ್ತೆ ಬಟಾ ಬಯಲಾಗಿದೆ. ದೊಡ್ಡ ದೊಡ್ಡ ಒತ್ತುವರಿ ಕುಳಗಳನ್ನ ಹಾಗೆ ಬಿಟ್ಟು ಕೇವಲ ಸಣ್ಣ ಪುಟ್ಟವರ ಮನೆಗಳನ್ನ ತೆರವುಗೊಳಿಸುತ್ತಿದ್ದಾರೆ. ವಿಪ್ರೋ ಗೋಡೆ ತೆರವು ಮಾಡದೆ ಅಧಿಕಾರಿ ಆಗಿದ್ದಾರೆ. ಅಕಾಡೆಮಿ, ದಿವ್ಯಶ್ರೀ ಟೆಕ್ ಪಾರ್ಕ್ ಸೇರಿದಂತೆ ಹಲವು ಕಂಪನಿಗಳ ಒತ್ತುವರಿ ತೆರವುಗೊಳಿಸದೆ ತಾರತಮ್ಯ ಮಾಡಿದ್ದಾರೆ ಅನ್ನೋ ನಾಳೆ ಕಾರ್ಯಾಚರಣೆ ಮತ್ತೆ ಶುರುವಾಗಲಿದೆ. Bureau report, news eighteen Kannada, Bengaluru.